ಏನು? ಓ, ಏನೋ ಖುಷಿ ಇದಕ್ಕೆ. ನೀನು ಹಿಂಗೆ ಎತ್ಕೊಂಡಿದ್ರೆ ನಾನು ಅಡುಗೆ ಮಾಡೋದು ಯಾವಾಗ? ನಿನ್ನೆಯಿಂದ ಮನೆಗೆ ಹೋಗಿಲ್ಲ ನಾನು. ಹಾಂ, ಬಜ್ಜಿನೇ.
ಭಾರತಿ.
ಸರ್, ಸರ್, ಟಿಫನ್ ಮಾಡೋಕ್ಕಾಗಿಲ್ಲ ಸರ್. ಅಯ್ಯೋ, ನಮ್ಮ ಮಲಗಿಸ್ಬಿಟ್ಟು ಮಾಡ್ತೀನಿ ಸರ್.
ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಆರಾಮಾಗಿದ್ದಾನಲ್ಲ ಮಗುವ?
ಹ್ಞೂ ಸರ್, ಆರಾಮಾಗಿದ್ದಾನೆ.
ಏಯ್ ರಿಷಿ, ಏ ಪುಟ, ಏಯ್. ಅಮ್ಮನಾ? ಬಾ, ನಾನು ಎತ್ಕೊಂತೀನಿ ಬಾ. ಅಮ್ಮ ಹೋಗಿ ಟಿಫನ್ ಮಾಡಲಿ. ಏಯ್ ಕಳ್ಳ, ಟಿಫನ್ ಮಾಡೋದು ಬೇಡ? ನಿನ್ ಚಿಕ್ಕದು ಹೊಟ್ಟೆ, ನಿನ್ ಬಜ್ಜಿ ಕುಡ್ಕೊಂಡು ಕಾಲಾಗ್ತೀಯ. ನಾನು ಹಿಂಗಿರ್ಲಿ? ಕಳ್ಳ ನೀನು. ಬಂಗಾರಮ್ಮ, ಬಂಗಾರಮ್ಮ.
ಸಾರು.
ಬನ್ನಿ ಇಲ್ಲಿ. ಏನು ಮಾಡ್ತಾ ಇದ್ರಿ ಬಂಗಾರಮ್ಮ?
ಅಯ್ಯೋ, ಈ ಅಮ್ಮನ ನಿಮ್ಮ ಅಡುಗೆ ಮಾಡೋ ಅಮ್ಮನ ಬರ್ತಾಳೇನೋ, ಕಾಫಿ ಕೊಡ್ತಾಳೇನೋ ಅಂತ ಕಾಯ್ಕೊಂಡೇ ಇರ್ತೀನಿ. ಬರೇ ಇಲ್ಲ. ಮಗು ಎತ್ಕೊಂಡೇ ಕಾಲಾಗ್ತಾಳೆ ನೋಡು ಸಾರು.
ಇಲ್ಲ ಇಲ್ಲ, ಅವನ ಕೈ ಬಿಡ್ತಾ ಇಲ್ಲ. ನೀವು ನಿಮ್ಮ ಮಗಳು ಅಡುಗೆ ಕೆಲಸ ಮಾಡಿಬಿಡಿ. ಬಟ್ಟೆ ಒಗೆಯೋಕ್ಕೆಲ್ಲ ಅವ್ರು ಬೇರೆಯವ್ರು ಬರ್ತಾರೆ, ಇವ್ರ ಮಗು ನೋಡ್ಕೊಂತಾರೆ. ಭಾರತಿ, ನೀವು ನಿಮ್ಮ ಮಗಳಿಬ್ರು ಅಡುಗೆ ಕೆಲಸ ಮಾಡಿಬಿಡಿ.
ಅಯ್ಯೋ ಸಾರು, ನಾವು ಬಂದಿರೋದು ನಿಮ್ಮ ಮಗು ನೋಡ್ಕೊಳಕ.
ಅದೇ ಏನು ಮಾಡ್ತೀರಮ್ಮ, ನಿಮ್ಮ ಜೊತೆ ಹೊಂದ್ಕೊಳ್ಳಿಲ್ಲ. ಸುಮಾರು ಜನ ಬಂದು ಹೋದ್ ವಾಪಸ್ ಹೋಗಿತ್ತು ನಿಮ್ಮ ಥರನೇ. ಹಾಂ.
ಅಯ್ಯೋ, ನಾವೆಲ್ಲಿ ವಾಪಸ್ ಹೋಗಲ್ಲ ಸರ್, ಇಲ್ಲೇ ಇರ್ತೀರಿ.
ಆಗಲ್ಲಮ್ಮ, ಹೊಂದ್ಕೊಳ್ಳಿಲ್ಲ ಅವನು ಯಾರ ಹತ್ರನೂ. ನಿಮ್ಮ ಹತ್ರ ಅದೇ ಥರ ಹೊಂದ್ಕೊಳ್ಳಿಲ್ಲ ಅವನು. ಇವಾಗ ಅವ್ರ ಜೊತೆ ಹೊಂದ್ಕೊಂಬಿಟ್ಟಿದ್ದಾನೆ. ಅದಕ್ಕೆ ನೀವು ಅಡುಗೆ ಕೆಲಸ ಮಾಡ್ಕೊಳ್ಳಿ ಆಯಿತಾ? ಮಗುನ ಅವ್ರು ನೋಡ್ಕೊಂತಾರೆ. ಭಾರತಿ, ನಿಮ್ಮ ಮಗುನ ಅಷ್ಟೇ ನೋಡ್ಕೊ ಆಯ್ತಾ? ನಾನು ಇವಾಗ ಹೋಟೆಲಲ್ಲಿ ತಿನ್ಕೊಂಡು ಹೋಗ್ತೀನಿ. ಮಗು ನೋಡ್ಕೊ ಸಾಕು ನೀನು. ಅವ್ರಿನ್ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂತಾರೆ.
ಹಾಂ, ಸರಿ ಸರ್, ಆಯಿತು. ಮೌ ಮದಕಮ್ಮ. ಹಾಂ, ಯಾಕೂ ಇಲ್ಲೇ? ಅಲ್ಲೇ ನೀನು ಮಗುನ ಎತ್ಕೊಂಡಿದ್ದು ಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡೋರೇ? ಬೆಳಗ್ಗೆ ಎದ್ದಾಗಿದೆ ನಮ್ಗೊಂದು ಲೋಟ ಕಾಪಿನೂ ಕೊಟ್ಟಿಲ್ಲ. ಹಾಂ, ಅಯ್ಯೋ, ಇವಾಗ ಲಾಯರಪ್ಪನ ಹೇಳ್ಬಿಟ್ಟು ಹೋದ್ನಮ್ಮ, ಆ ಅಮ್ಮನು ಹತ್ರ ಮಗು ಹೊಂದ್ಕೊಂಬಿಟ್ಟದಂತೆ, ಆಯಮ್ಮನ ನೋಡ್ಕೊಂತಾಳಂತೆ, ನಾವೆಲ್ಲ ಮನೆ ಕೆಲಸ ಮಾಡ್ಬೇಕಂತೆ. ಹಾಂ, ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ ನೀನು? ನಾವೆಲ್ಲ ಮನೆ ಕೆಲಸ ಮಾಡಕ್ ಬಂದಿದ್ದೀರಾ ಇಲ್ಲಿ? ಬಂಗಾರಮ್ಮ, ನನ್ನ ಮಗನ ಹೇಳಿದ್ನಮ್ಮ. ಏನಂತಮ್ಮ? ಅವ್ರಿಗೆ ಭಾರತಿ ಮಗು ನೋಡ್ಕೊಂತಾಳಂತೆ, ನೀವು ಮನೆ ಕೆಲಸ ಮಾಡ್ಕೊಬೇಕಂತಮ್ಮ. ಇಬ್ರು ಸೇರಿ ಅಡುಗೆ ಮಾಡ್ಕೊಂಡ್ರೆ ಅಡುಗೆ ಮಾಡ್ಕೊಂಡು ಪಾತ್ರೆ ಮುಚ್ಕೊಂಡು ಹ್ಞೂ ಇರ್ರಿ. ಅಲ್ಲಮ್ಮ, ಈ ಮನೆಗೆ ಬಂದಿರೋದು ನಾವು ಮಗು ನೋಡ್ಕೊಳಕಮ್ಮ, ಹ್ಞೂ ಅಡುಗೆ ಮಾಡಕ್ಕಲ್ಲ. ಏನು ಮಾಡ್ತೀಯಮ್ಮ, ಮಗು ನಿಮ್ ಕೂಡ ಹೊಂದ್ಕೊಂಡಿಲ್ಲ. ಏನು ಏನು ನೋಡಮ್ಮ, ಎಷ್ಟು ಚೆನ್ನಾಗತ್ತೆ ನನ್ನ ಮಗು. ಸಂತೋಷ ಆಗ್ತದಮ್ಮ ನನ್ನ ಮಗು ಹಂಗಿರೋದು ನೋಡಿ. ಅವನೇ ಅಮ್ಮ ಆಧಾರ ನಂಗೂ ನನ್ನ ಮಗನ್ಗೂ. ಅದೇನು ಯಾರ್ಯಾರೋ ಬಂದರು, ನೀವು ಬಂದ್ರಿ, ನಿಮ್ಮ ಜೊತೆಗೆಲ್ಲ ಹೊಂದ್ಕೊಂಡೇ ಇಲ್ಲ ಅವನು. ಅದೇನು ಋಣಾನು ಬಂದನೋ ಏನೋ ನೋಡು, ಅವಳ ಜೊತೆ ಹೊಂದ್ಕೊಂಬಿಟ್ಟವನೆ. ಅಲ್ಲ, ಅವಳ ಜೊತೆ ಹೊಂದ್ಕೊಂಬಿಟ್ಟವನೆ ಅಂತಂತಂದ್ರೆ ಅವಳೇ ನಿಮ್ಮ ಮಗನ ಕೈಲಿ ಮದುವೆ ಮಾಡ್ಕೊಂತೀಯಾ? ಅಯ್ಯೋ, ನಿನ್ನ ಬಾಯಿ ಬಂಗಾರ ಆಗ, ನಿನ್ನ ಬಾಯಿಕ ಸಕ್ಕರೆ ಹಾಕ, ಎಂತ ಮಾತು ಹೇಳ್ಬಿಟ್ಟೆ ಬಂಗಾರಮ್ಮ. ಅವರಮ್ಮ ಎಷ್ಟು ವರ್ಷಗಳಿಂದ ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾ ಇದ್ಲು. ಹಾಂ, ಒಂದು ದಿವಸಕ್ಕೂ ಒಂದು ಕೊತ್ತಂಬರಿ ಸೊಪ್ಪು ಎತ್ಕೊಂಡು ಹೋದಳಲ್ಲ, ಒಂದು ಈರುಳ್ಳಿ ಆಗಲಿ ಒಂದು ಬೆಳ್ಳುಳ್ಳಿ ಆಗಲಿ ಎತ್ಕೊಂಡು ಹೋದಳಲ್ಲ. ಹೆಂಗೆ ಬರೀ ಕೈಯಾಗ ಬರ್ತಾ ಇದ್ಲು ಹಂಗೆ ಹೋಗ್ತಾ ಇದ್ಲು. ಹ್ಞೂ, ಮಗಳ್ಗ ಒಂದು ಒಳ್ಳೆ ಬಾಳ್ ಕೊಡಕ್ಕೇನೋ ಸತ್ಗಿತ್ತು ಹೋದ್ಲೋ ಏನೋ. ಅವಳು ಸತ್ತೋಗ್ದಿರ ಇದ್ದಿದ್ರೆ ಇವಳು ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ. ಅವಳು ಸತ್ತಿದ್ದಕ್ಕೆ ಇವಳು ನಮ್ಮ ಮನೆಗೆ ಬಂದಿತ್ತು. ಹ್ಞೂ, ಅವಳು ಸಾವಾಗಬೇಕು, ಇವಳು ನಮ್ಮ ಮನೆಗೆ ಬರಬೇಕು ಅನ್ನೋದು ಬರ್ದಿದ್ದೇನ ಭಗವಂತನು. ಹೋಗ್ಲಿ ಬಿಡಮ್ಮ, ಒಳ್ಳೆ ಮಾತು ಹೇಳ್ದೆ. ನಿನ್ನ ಬಾಯ್ಕ ಮೈಸೂರು ಪಾಕ್ ಸಾಕ. ನನ್ನ ಮಗನ ಕೇಳ್ತೀನಿ, ಅಷ್ಟು ಮೈಸೂರು ಪಾಕ್ ತಕೊಂಬಪ್ಪ ಬಂಗಾರಮ್ಮನ್ಕ ಅಂತ. ಹ್ಞೂ, ನಡೀರಮ್ಮ ನಡೀರಿ. ಏನು ಮಾಡ್ತೀರಾ? ಅನ್ನ ಸಾರ ಮಾಡಿಬಿಟ್ರಮ್ಮ. ಇವಾಗ ಇಷ್ಟೊತ್ತಾಗೋಗ್ಬಿಟ್ಟದೆ, ಇನ್ನು ನಾಷ್ಟ ಗಿಷ್ಟ ಏನೋ. ನಾಳೆ ಬೆಳಗ್ಗೆನ ಬಿರಿನ ಎದ್ಬಿಟ್ಟು ನಾಷ್ಟ ಮಾಡಿಬಿಟ್ರಿ. ಇವತ್ತೇ ದೋಸೆ ನೆನೆಹಾಕ್ಬಿಟ್ರಿ ಹಂಗೆ. ಹ್ಞೂ, ನಾಳೆ ದೋಸೆ ಹಾಕಿರಿ. ಇವಾಗ ಅನ್ನ ಸಾರು ಮಾಡಿಬಿಡ್ರಿ. ಸಾರು ಅಷ್ಟು ಜಾಸ್ತಿ ಮಾಡಿರಿ, ಸಾಯಂಕಾಲಕ್ಕೆ ಏನಾರು ಮಾಡ್ಕೊಳ್ಳೋಣ. ಏನು ಮಾಡ್ತಾವ ನಮ್ಮ ಬರ್ತಿ? ಈಗಮ್ಮ ಇಲ್ಲಿ ಆಟ ಆಡ್ತಾವನೆ. ಅಮ್ಮ, ನಿನ್ನ ಬಾಯ್ಗೆ ಮುನ್ನಾಕ ನನ್ಗೆ ಏನೋ ಹೇಳಿ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಏನು ಮಾಡ್ದೆ ನೀನು ನನ್ನನ್ನು? ಏನಮ್ಮ ಮಾಡ್ದೆ? ನಿನ್ನ ಬಾಯಿ ಹಂಗೆ ಸುಮ್ಮನೆ ಇರಲ್ಲ, ಬಾಯಿ ಮುಚ್ಕೊಂಡು. ಅಯ್ಯೋ ಗೀತಿ, ಎಂತ ಕೆಲಸ ಆಗೋಯ್ತೆ. ನಾನು ತಮಾಷ್ಕೊಂಡು ಆ ಮುದುಕಿ ಇದನ್ನೇ ತಕೊಂತಾಳಂತೆ, ಯಾಕೆ ತಿಳಿದು? ಅವರು ಅಡುಗೆ ಕೆಲಸ ಮಾಡ್ತಾರೆ, ನೀನು ಆರಾಮಾಗಿ ಮಗು ನೋಡ್ಕೊಮ್ಮ. ಹ್ಞೂ, ನೋಡ್ಕೊ. ಬಾಮ್ಮ ಬಂಗಾರಮ್ಮ, ಬರ್ರಿ, ಬಿರಿ ಬಿರ್ನಿ ಅಡುಗೆ ಮಾಡಿರಿ. ಲೇ, ಏನೇ ಮಾಡೋದು? ಏನನ ಕಿತಾಪತಿ ಮಾಡಿದ್ರಂದ್ರೆ ಆ ಲಾಯರು ಹ್ಞೂ ತಿರ್ಗಾ ಎಳ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ತಾನೆ. ಏನೇ ಮಾಡೋದು? ದಿಕ್ಕೆ ತೋರಿಸ್ತಿರಂಗ ಆಗ್ಬಿಟ್ಟದೆ. ಹಾಂ, ಏನೋ ಕಿತಾಪತಿ ಮಾಡೋಕೆ ಹೋದ್ರೆ ಜೈಲಾಗ ಹೋಗಿ ಸೊಳಗೆ ಕೈ ಕಚ್ಸ್ಕೊಬೇಕಾಗ್ತದೆ ಅಷ್ಟೇ ಇಬ್ರು. ಅಯ್ಯೋ, ನಾನು ಪ್ರಾಣನ ಬಿಡ್ತೀನಿ, ಜೈಲ್ಗೆ ಮಾತ್ರ ಹೋಗಲ್ಲಮ್ಮ. ಅಮ್ಮ, ಈ ಮುದ್ಕಮ್ಮನ ಒಪ್ಕೊಂಬಿಟ್ರೆ ಆಗೋಯ್ತಾ? ಆಯಪ್ಪನ ಒಪ್ಕೊಂಬಿಡ್ತಾನೆ? ಹಾಂ, ಆಯಪ್ಪನ ಒಪ್ಕೊಂಬಿಡ್ತಾನೆ? ಆಯಪ್ಪನ ಒಪ್ಪಲ್ಲ, ಸುಮ್ಮನೆ. ಓ, ಈ ಅಡುಗೆ ಮಾಡ್ಕೊಂಡು ಮನೆ ಕೂಲಿ ಕೆಲಸ ಮಾಡೋ ಬಿಕಾರಿನ ಆಯಪ್ಪನ ಒಪ್ಕೊಂಬಿಡ್ತಾನೆ ಲಾಯರು? ಹಂಗಂತೀನಿ. ಹ್ಞೂ, ಆಲೋಚನೆ ಮಾಡು. ಆಯಪ್ಪನ ಒಪ್ಬಿಡ್ತಾನ? ಇನ್ನು ನಾವನ್ನ ಸಾವುಕಾರ, ನಮ್ಮನ್ನ ಒಪ್ತಾನೆ, ಅವಳನ್ನ ಒಪ್ಬಿಡ್ತಾನ? ಅವಳು ಮದುವೆ ಮಾಡ್ಕೊಂಡು ಆಯಪ್ಪನ ಏನು ಸಿಗ್ತದೆ? ಚಿಪ್ಪ ಏನು ಸಿಕ್ಕಲ್ಲ. ನೀನು ಬಾಯಿ ಮುಚ್ಕೊಂಡಿರು, ಏನೋ ಆಲೋಚನೆ ಮಾಡಬೇಡ. ಹಾಗಂತೀನಿ. ಊರಮ್ಮ, ಇರೋದನ್ನ ಆಲೋಚನೆ ಮಾಡಬೇಕು, ಇಲ್ದಿದ್ನ ಯಾಕೆ ಆಲೋಚನೆ ಮಾಡಬೇಕು? ಆಯಪ್ಪನ ಒಪ್ಪಿದ್ರೆ ಏನು ಅನ್ಬೇಕು? ಲೈ, ನಿಂಗೊಂದು ಮಾತು ಹೇಳ್ಕೊಂಡ. ಏನು ಹೇಳು? ಅಲ್ಲ, ಯಾರನ್ನ ಒಳ್ಳೆಯವನ್ ಮಾಡ್ಕೊಳ್ಳ ಲೈ. ಅವನಾಗ ನಿನ್ನ ಜೊತೆಗೆ ಒಳ್ಳೆಯವನ್ ಹಾಕ್ಬಿಟ್ರೆ ಹ್ಞೂ ನಮ್ಮದೇ ರಾಜಭಾರ. ಇವಳನ್ನ ಓಡಿಸ್ಬಿಡ್ತಾನೆ. ಓಡಿಸೋದು ಬೇಡ, ಅಡುಗೆ ಮಾಡ್ಕೊಂಡು ಇಲ್ಲೇ ಬಿದ್ದಿರ್ಲಿ. ಅಯ್ಯೋ, ಆ ಗೊಂಡ್ರು ಕಪ್ಪೆಲ್ಲಕ್ಕೂ ಒಂದು ಬೇಕಲ್ಲ ನಮ್ಗೆ. ಹಾಂ, ಅದು ಒಂದು ಬೇಕು ತಾನೇ? ಅದಕ್ಕೋಸ್ಕರ ನೀವು ಮುಸ್ಲಿಯ ಲಾಯರು ಬದುಕ್ತಾ ಇರೋದು ಅಂತ ಹೇಳಲ್ಲ ಅವರು. ಹಾಂ, ಅಯ್ಯೋ ಬಂಗಾರಮ್ಮ, ಈ ಮುಸ್ಲಿ ಬಲಾದೊಳ್ಳೆ. ಹ್ಞೂ, ಬಂಗಾರಮ್ಮ ಬಾಮ್ಮಮ್ಮ, ಒಂದು ಲೋಟ ಕಾಫಿ ಮಾಡಿಕೊಟ್ಬಿಟ್ಟೆ ಎಲ್ಲಾರ್ಗು. ಆ ಭಾರತಿಕ ಹಾಲು ಕೊಡು. ಹ್ಞೂ, ನನಗ ನಿಮ್ಮ ಇಬ್ಬರ್ಕ ಕಾಫಿ ಮಾಡ್ಕೊಂಡು ಕೊಡು ಬಾಮ್ಮ. ಮಗುಗೂ ಇನ್ನೂ ಹಾಲು ಕೊಟ್ಟಿಲ್ಲ. ಹ್ಞೂ ಸರಿ ನಡಮ್ಮ, ಮಾಡ್ತೀನಿ. ಹ್ಞೂ, ಅನ್ನ ಸರ ಮಾಡ್ತೀರೇ? ಹ್ಞೂ, ದೋಸೆಗೂ ನೆನಾಕ್ತೀನಿ ನಡಿ. ಹ್ಞೂ, ಬರ್ರಿ ಬರ್ರಿ ಬರ್ರಿ. ಅಕ್ಕ, ಅಡುಗೆ ಮಾಡ್ತೀರಾ ಇಲ್ಲ ನಾನೇ ಮಾಡ್ಲಾ? ಬೇಡ ಬೇಡ ಬೇಡ, ಬರ್ತೀಯಾ? ನಿಮ್ಮ ಮಗು ಹತ್ರಕ್ಕೆ ಬಮ್ಮ, ಅವ್ರು ಮಾಡ್ತಾರ ಬಾ. ಮಾಡಂಗಿದ್ರೆ ಮಾಡೋಗಿ. ಹ್ಞೂ, ಹೋಗು ಮಾಡೋಗು. ಹ್ಞೂ, ನಾವು ಮಗು ನೋಡ್ಕೊಂತೀರಿ, ಮಾಡೋಗು. ಹ್ಞೂ ಸರಿಕ್ಕ, ಮಗು ಆಟ ಆಡ್ತಾವನೆ, ಇಲ್ಲಿ ಕರ್ಕೊಂಬಂದು ಕುಳಿಸ್ತೀನಿ. ಹ್ಞೂ, ನೋಡ್ಕೊಳ್ರಿ. ಸರಿ ಸರಿ, ಹೋಗು.
ಅಯ್ಯೋ, ಬಿಟ್ಟು ಹೋಗ್ಬಿಟ್ನಲ್ಲಮ್ಮ ಭಾರತಿ. ಎತ್ಕೊಂಬಮ್ಮ ಇಲ್ಲಿ ಮಗುನ. ಅಯ್ಯೋ, ಒಳ್ಳೆ ಹುಡುಗಿನಮ್ಮ ನೀನು. ಛ. ಅಷ್ಟು ಅರ್ಜೆಂಟಾ? ನಾನು ಬರ್ತಾ ಇರಲಿಲ್ಲ. ಅಯ್ಯೋ, ಏನು ಮಗುವಪ್ಪ ಇದು? ಛ. ಅಯ್ಯೋ, ಅಂತಿಂತ ಮಗು ಅಲ್ಲಮ್ಮ. ಹ್ಞೂ, ಅಂತಿಂತ ಮಗು ಅಲ್ಲ ಇದು, ಬಂಗಾರ ಮಗು. ಹ್ಞೂ. ಅಯ್ಯೋ, ಬಂಗಾರದಂತ ಮಗು ಏನೇ ಮಾಡ್ತೇವೆ? ಚೆನ್ನಾಗೇ ಇದ್ನಲ್ಲ ಮಗು. ಆ, ಅದಕ್ಕೆ ಕೆಮ್ತಾವನೆ. ನಾವ್ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ರು, ಅದೇನ್ ಮಾಡಿದ್ಲ, ಅದೇನ್ ಕತೆನಮ್ಮ ನಿಮ್ಮ ಮೊಮ್ಮಗನ್ಗ? ನೋಡವ್ನು ಹೆಂಗ್ ಕೆಮ್ತಾವನೆ ಕೊಚ ಕೊಚ ಅಂತ. ನಾನೇನು ಮಾಡಿಲ್ಲಮ್ಮ, ನಾನೇನು ಮಾಡಿಲ್ಲ. ಮತ್ತೆ ಇನ್ಯಾಕೆ ಕೆಮ್ತಾ ಇದ್ದವನ? ಹಾ, ಏನೇ ಮಾಡಿದೆ ಮಗುಗ? ಇವಾಗ ಥಂಡಿ ಕಾಲಲ್ಲಮ್ಮ, ಮಳೆ ಗಾಳಿ ಬೀಸ್ತದೆ. ಸಿರಪ್ ಅದೇಳು, ಅವರಪ್ಪನ ತಂದಿಕ್ಕೋನೆ, ಹಾಕಿದ್ರೆ ಸೇರೋತದೆ. ಒಂದೆರಡು ಮೂರು ಸತಿ ಹಾಕಿದ್ರೆ ಸೇರೋತದೆ. ಏನು ಮಾಡಿಲ್ಲ ಪಾಪ ಅವಳು. ಹ್ಞೂ. ಏಯ್, ಕುಡಿತ ಮಗುನ, ಮಗುನ್ ಕೊಡು, ನಾನು ನೋಡ್ಕೊಂತೀನಿ ಕೊಡು. ಹೋಗಿ ಅಡುಗೆ ಮಾಡಗು. ಇಲ್ಲ ಬಿಡಪ್ಪ, ಇಲ್ಲ ಬಿಡು. ನೀನು ಅಮ್ಮ ಹತ್ರ ನೀರಿ ಅಂತ ಅಳ್ಬಾರ್ದು, ಅಳ್ಬಾರ್ದು ಮಗನೇ. ಇವಾಗ ಹೆಂಗ್ ಬಿದ್ದದೆ ನೋಡು, ಹಬ್ಬ ಮಾಡ್ಕೊಂಡೆ ನೋಡು. ಆಮೇಲೆ ನೀನು ಹೋಗು, ರೂಮಕ್ಕೆ ಹೋಗು, ಮಗುನ ಎತ್ಕೊಂಡು ರೂಮಕ್ಕೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಬಿಡು. ಹೋಗ್ರಿ ಇಬ್ರು. ಅಡುಗೆ ಮಾಡಿಬಿಟ್ಟು ಆ ಬಂಗಾರಮ್ಮನ ಎಬ್ಬರಿಸ್ತಾಳೆ. ಸರಿನಮ್ಮ, ಹೋಗಿ ಹೋಗಿ ಬಾಗ್ಲಾಕೊಂಬಿಡು ರೂಮು. ಹ್ಞೂ, ಮಲ್ಕೊಳ್ರಿ ಇಬ್ರು. ನಾನು ಬಂದು ಎಬ್ಬರಿಸ್ತೀನಿಲ್ಲ, ಬಂಗಾರಮ್ಮ ನಾನು ಎಬ್ಬರಿಸ್ತಾಳೆ. ಹೋಗು ಬಂಗಾರಮ್ಮ, ನಡೀರಿ, ಅಡುಗೆ ಮಾಡಿ ನಡೀರಿ. ಅಯ್ಯೋ, ನಿನ್ನ ಮೊಮ್ಮಗನ್ನ ಸಾಕಿ ಸಲಿಸಿ ಎಲ್ಲ ಮಾಡಿ ದೊಡ್ಡ ಆಫೀಸರ್ ಮಾಡಬೇಕು ಅಂತ ನಾನು ನನ್ನ ಮಗಳು ಮನೆ ಬಿಟ್ಟು ನಿಮ್ಮ ಮನೆ ಸೇರಿದ್ರಿ. ಇದೇನಿದು ಎಲ್ಲ ಹಿಂಗಾಗೋಯ್ತು? ಹೆಂಗೂ ಆಗಿಲ್ಲಮ್ಮ, ಎಲ್ಲ ಕರೆಕ್ಟಾಗಿ ಆತೆ. ಹ್ಞೂ, ಆ ಮಗು ಏನು ಮಾಡೋದು, ಅವಳು ನೊಂದ್ಕೊಂಬಿಟ್ಟವನೆ. ನೀವು ಈ ಮನೆಯಿಂದ ಆಚೆ ಹೋಗ್ರಿ ಅಂತ ನಾವೇರನ ಹೇಳಿದ್ರಾ? ಹೇಳಿದ್ರ ಹೇಳು. ಹೋಗ್ಬೇಡ್ರಿ, ನೀವಿಲ್ಲೇ ಆರಾಮಾಗಿರ್ರಿ ಕೆಲಸ ಮಾಡಿಕೊಂಡು. ನಿಮ್ಗೇನು ಸಂಬಳ ಸೇರ್ಬೇಕೋ ಅದು ಸೇರ್ತದೆ. ನಾವೇ ನಿಮ್ಮ ಮನೆಗೆ ಸಂಬಳಕ್ಕೆ ಬಂದಿದ್ದೀರಿ ಅಂತ ಅನ್ಕೊಂಡಿದ್ದೀಯನಮ್ಮ? ಮತ್ತೆ ಇನ್ನೇನಮ್ಮ ಮಾಡೋದು ಹೇಳು, ಏನು ಮಾಡೋದು ಹೇಳಮ್ಮ? ಹಾಂ, ಆ ಮಗು ಅವಳು ನೊಂದ್ಕೊಂಬಿಡ್ತು ನೋಡ್ದಲ್ಲ. ನಾನು ಎಷ್ಟು ಇದು ಮಾಡಿದ್ನಿ, ನೀವಿಬ್ರು ಎಷ್ಟು ಇದು ಮಾಡಿದ್ರಿ, ನೀವಿಬ್ರು ಹೊಂದ್ಕೊಂಡ ಇಲ್ಲ. ಅದೇನೋ ಆ ಮಗು ಅವಳು ಹೊಂದ್ಕೊಂಬಿಟ್ಟದೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಅಡುಗೆ ಮಾಡ್ಬಿಡೋಗ್ರಿ. ಹ್ಞೂ, ಮಾಡಲಿ ಮಾಡಲಿ ಅಡುಗೆ. ಅಮ್ಮನ ಮಗಳು ಮಗುನ ಅವಳು ಬಾರ್ತಿ ನೋಡ್ಕೊಂತಾಳೆ. ಮಗು ಏನೋ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದ್ಬಿಟ್ಟು ಇದೇನಮ್ಮ, ನಾವೇನು ಇವ್ರ ಮನೆಗೆ ಸಂಬಳಕ್ಕಿದ್ದೀರೇನಮ್ಮ? ಆವಾಗ ಹೇಳ್ದಲ್ಲೇ ಆ ಅಪ್ಪನ ಒಪ್ಪಬೇಕು ಅಂತ. ನೋಡೋಣ, ಸುಮ್ಮನೆ ಇರುವ, ಅದೇನು ಮಾತಾಡ್ತಾರವ. ಒಪ್ಪಿದ್ರೆ ಏನು ಮಾಡೋದಮ್ಮ? ಮುಂಚೆನೆ ಮಾತಾಡಬೇಡ, ನೀ ಮಕ್ ಮುಚ್ಚವ, ನಿನ್ ಬಾಯ್ಕ್ ಮಣ್ಣಾಕ ಬಾಯ್ ಮುಚ್ಕೊಂಡಿರು. ಇವಳ್ದೊಂದು ಸಾವು ನಂಕ. ಮುಂದುವರಿಯುವುದು.